ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. Friends, ಇನ್ನು ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತು ಮಂಡೇ, ನಿನ್ನೆ ಎಲ್ಲ ಸ್ವಲ್ಪ ಟಯರ್ಡ್ ಆಗಿತ್ತಲ್ವ, ಸೊ ಹಂಗಾಗಿ ಇವತ್ತು ಮಧ್ಯಾಹ್ನವರೆಗೂ ರೆಸ್ಟ್ ಮಾಡಿದೆ ಆರಾಮಾಗಿ. ಆ್ಯಂಡ್ ಅದಾದಮೇಲೆ ಮನೆ ಫುಲ್ ಮೆಸಪ್ ಆಗಿತ್ತು. ಸೊ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಂಡ್ ಮನೆಗೆ ಸ್ವಲ್ಪ ಸಡನಲ್ಲಿ ಗೆಸ್ಟ್ ಬಂದರು. ಸೊ ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ.
ಈಚೆ ಕಸ್ಟಮರ್ ಕೂತ್ಕೊಂಡು.
ಸೊ ನನ್ನ ಹಸ್ಬೆಂಡ್ ಕೂಡ ಇವಾಗ ಬಂದರು, ಊಟಕ್ಕೆ ಬಂದರು ಆ್ಯಕ್ಚುಲಿ. ಸೊ ಎಸ್, ನೋಡಿ ಯಾರು ಬಂದಿದ್ದಾರೆ.
ಏನು ಕೊಟ್ಟಿಲ್ವಾ?
ನವದಂಪತಿಗಳು ಬಂದಿದ್ದಾರೆ.
Welcome back to Shashikala Umakanth YouTube channel. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಇವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡಿ.
ಅಷ್ಟೇ. ಸೊ ಎಸ್, ಆ್ಯಕ್ಚುಲಿ ಬರೋ ಪ್ಲ್ಯಾನ್ ಇರಲಿಲ್ಲ, ಮಂಡೇ ಬಂದಿದ್ದಾರೆ. ಸೊ ಹಂಗಾಗಿ ನಾನ್ ವೆಜ್ ಏನು ಮಾಡೋಂಗಿಲ್ಲ. ಸೊ ಅದಕ್ಕೆ ಕ್ವಿಕ್ಕಾಗಿ ಅನ್ನ ಮಾಡಿ ಮತ್ತು ಮೊಳಕೆ ಕಾಳು ಸಾಂಬಾರು ಮಾಡಿ, ಏನದು ಹಾಲು ಖೀರು ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಹಪ್ಪಳ ಹಾಕಿಟ್ಟಿದ್ದೀನಿ ಅಷ್ಟೇ ಗೈಸ್. ಗೊತ್ತಿಲ್ಲ ನಿಜ, ನಾನು ಫುಲ್ ಟಯರ್ಡ್ ಆಗಿತ್ತು, ಬಟ್ ಆದರೂ ಪರವಾಗಿಲ್ಲ, ಕ್ವಿಕ್ಕಾಗಿ ಮಾಡಿದೆ. ಸೊ ಎಸ್, ಆ್ಯಂಡ್ ಇವತ್ತಿನ ವ್ಲಾಗು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನಾಗತ್ತೆ ಅಂತ, ಕಂಟಿನ್ಯೂ ಮಾಡ್ತೀನಿ ನೋಡೋಣ. ಸೊ ಇವಾಗ ನೈಟ್ ಆಗಿದೆ. ಸೊ ಅವರು ಕೂಡ ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡು ಹೊರಟರು ನನ್ನ ಫ್ರೆಂಡು. ಸೊ ನಾವು ಸ್ವಲ್ಪ, ನನಗೆ ತುಂಬ ಟಯರ್ಡ್ ಆಗಿತ್ತು, ಸೊ ರೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ಅವ್ರು ಹೋದ ತಕ್ಷಣ ನಾನು ಕೂಡ ಮಲ್ಕೊಬಿಟ್ಟೆ. ಸೊ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಇವಾಗ ಸ್ವಲ್ಪ ಆರಾಮ ಅನ್ನಿಸ್ತಾ ಇದೆ. ಇವಾಗ ಯಾವುದಾದ್ರೂ ಆ್ಯಕ್ಚುಲಿ ಬೆಳಗ್ಗೆಯಿಂದ ಸರಿಯಾಗಿ ವ್ಲಾಗ್ ಮಾಡಿಲ್ಲ ನಾನು. ಸೊ ಹಂಗಾಗಿ ಯಾವುದಾದ್ರೂ ರೆಸಿಪಿ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನು ಮಾಡ್ತೀನಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಇವತ್ತು ಮಂಡೇ ಆಗಿರೋದ್ರಿಂದ ವೆಜ್ಜೇ ಮಾಡಬೇಕು. ಸೊ ಅದಕ್ಕೆ ವೆಜ್ ರೆಸಿಪಿ ಏನಾದರೂ ಮಾಡ್ತೀನಿ. ಆ್ಯಂಡ್ ಇವಾಗ ಏನು ಅಡುಗೆ ಏನು ಮಾಡೋಂಗಿಲ್ಲ, because ಸಾಂಬಾರೆಲ್ಲ ಇದೆ, ಜಸ್ಟ್ ರೈಸ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಯಾವುದಾದ್ರೂ ರೆಸಿಪಿ ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲ, ಅದಕ್ಕಾದರೂ ಯಾವುದಾದ್ರೂ ರೆಸಿಪಿ ಮಾಡ್ತೀನಿ. ಆ್ಯಂಡ್ ನಮ್ಮ ಮಗಳು ನೋಡಿ ಹೆಂಗೆ ಮಲಗಿದ್ದಾಳೆ. ಸಾರಾ ಮಗಳೇ, ಮಗಳೇ ಎದೊಳ್ತಾ ಇಲ್ಲ ಗೈಸ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾ ಇದ್ದಾಳೆ. ಎಷ್ಟು ನಿದ್ದೆ ಮಾಡ್ತಾ ಇದ್ದಾಳೆ ಅಂದರೆ ಅವಾಗಿಂದ ನೋಡಿ ಕೂಗುದು ಎದ್ದಿಲ್ಲ ಅಲ್ವಾ. ನೋಡಿ ನಾನು ಎದ್ದು ಹೋಗ್ತೀನಿ ಈಚೆಗೆ, ಅವಳೇ ಬರ್ತಾಳೆ. ಅಷ್ಟೇ ಅಷ್ಟೇ ಅವಳದು. ಇದ್ದರೆ ಮಾತ್ರ ಮಲ್ಕೊಳ್ಳೋದು ಅವಳ ಪಕ್ಕ, ಇಲ್ಲ ಅಂದರೆ ಎದ್ದು ಬರ್ತಾ ಇರ್ತಾಳೆ. ಅದು ಹೆಂಗೆ ಎಚ್ಚರ ಆಗುತ್ತೋ. ಸಾರಮ್ಮ ಬಾ ಮಗಳೇ. ಫುಲ್ಲು ನಿದ್ದೆಗಣ್ಣಲ್ಲಿದ್ದಾಳೆ ಅವಳು. ನಾನು ನಿದ್ದೆಗಣ್ಣಲ್ಲಿದ್ದೀನಿ, ಅವಳು ಕೂಡ. ಚೆನ್ನಾಗಿ ನಿದ್ದೆ ಮಾಡಿದ್ಲು ನನ್ನ ಮಗಳು. ನಿದ್ದೆ ಮಾಡ ಅಲ್ಲಿ ಮಲ್ಕೋತಾ ಇದ್ದಾಳೆ, ಎತ್ಕೊಳಕ್ಕೆ ಹೋದರೆ ಮಲ್ಕೋತಾ ಇದ್ದಾಳೆ. ಅವನಮ್ಮ ಓನಮ್ಮ, ಬೇಡ ಬೇಡ, ನನಗೆ ಹೊರಗಡೆ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಬಂದಿದ್ದಾರೆ ಕೆಳಗಡೆ. ಸೊ ಬನ್ನಿ ಇಬ್ರು ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗೋಣ ಅಂತ ಎದ್ವಿ ಗೈಸ್. ಬನ್ನಿ ನೋಡೋಣ, ಹೊರಗಡೆ ಹೋಗೋಣ. ಸೊ ಯಾ, ಮತ್ತೆ ಸಿಗ್ತೀನಿ ಬಂದು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಚಾರು, ಮಳೆ ಬರ್ತಾ ಇದೆ ಗಾಯ್ಸ್ ಆ್ಯಕ್ಚುಲಿ. ಸೊ ಮಳೆ ಬರ್ತಾ ಇದೆ, ಅದಕ್ಕೆ ಚಾರುನ ಒಳಗಡೆ ಕರ್ಕೊಂಡು ಬಂದೆ. ಸೊ ಏನಂದರೆ, ಸೊ ನಾಳೆಯಿಂದ ನಾನು ಆ್ಯಕ್ಚುಲಿ ವೆಯ್ಟ್ ಗೇನ್ದು, ಏ ಇಶೋ ಗೈಸ್, ಫಸ್ಟು ನೋಡ್ಕೊಬಿಡಿ ಏನು ಮಾಡ್ತಾ ಇದ್ದಾರೆ ಅಂತ. ಪೀನಟ್ನ ಹುರ್ಕೋತಾ ಇದ್ದಾರೆ, ಓಕೆನಾ? ಸೊ ಎಸ್, ಇದು ಪೀನಟ್ ಬಟರ್ದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏಯ್ ನೋಡಿ ಗೈಸ್, ಹೆಂಗೆ ಕಿತ್ತಾಡ್ತವೆ ಎರಡೂ. ರೀ ಸಾರನ್ ಕರಿ. ಸೊ ಏನಂದರೆ, ನಾಳೆಯಿಂದ ನಾನು ವೆಯ್ಟ್ ಗೇನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ತುಂಬ ಜನ ಹೇಳ್ತಾನೆ ಇರ್ತಾರೆ ನನಗೆ, ಇಷ್ಟೊಂದು ಸಣ್ಣ ಇದ್ದೀರಾ, ಸ್ವಲ್ಪ ದಪ್ಪ ಆಗಿ ದಪ್ಪ ಆಗಿ ಅಂತ. ಸೊ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಓಕೆ ನೀಟಾಗಿ ಪ್ಲ್ಯಾನ್ ಮಾಡಿ ಡಯಟ್ ಮಾಡ್ಕೊಂಡು ಹೋಗೋಣ, ವೆಯ್ಟ್ ಗೇನ್ ಆಗೋಣ ಅಂತ ಅನ್ಕೋತಾ ಇದ್ದೆ. ಬಟ್ ಅದು ಇದು ಸ್ವಲ್ಪ ಪ್ರಾಬ್ಲಮ್ಸ್, ಆರ್ಡರ್ಸು, ಅದು ಇದು ಕೆಲಸ, ಅದ್ರ ಮಧ್ಯೆ ಸರಿಯಾಗಿ ನನ್ನ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಏನಂದರೆ, ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ವಿ ನಾನು ನನ್ನ ಹಸ್ಬೆಂಡು, ನೀಟಾಗಿ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಅವರು ಕೂಡ ಜಿಮ್ಮೆಲ್ಲ ಹೋಗ್ತಾಯಿದ್ರು ಫಸ್ಟ್, ಇವಾಗ ಹೋಗ್ತಾ ಇಲ್ಲ. ಆ್ಯಂಡ್ ಯೋಗ ಅದೆಲ್ಲ ಮಾಡ್ತಾಯಿದ್ರು, ಅಭ್ಯಾಸ ಇತ್ತು. ಬಟ್ ಇವಾಗೆಲ್ಲ ಸ್ವಲ್ಪ ಏಳೋದೇ ಟೈಮ್ ಆಗಿಬಿಡುತ್ತೆ, ಬೇಗ ಏಳ್ತಾನೆ ಇಲ್ಲ. ಸೊ ಅದಕ್ಕೆ ಇನ್ನು ಮುಂದೆ ಸ್ವಲ್ಪ ಬೇಗ ಎದ್ದೇಳೋಣ. ಆ್ಯಂಡ್ ನಾನೇನು ಯೋಗ ಅದೆಲ್ಲ ಮಾಡಲ್ಲ, ಎದ್ದ ತಕ್ಷಣ ತುಂಬ ಮನೇಲಿ ಕೆಲಸ ಇರುತ್ತೆ, ಅದನ್ನು ಮಾಡಿಕೊಂಡ್ರೆ ನನಗೆ ಸಾಕು. ಬಟ್ ಅವರು ಯೋಗ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಅದೆಲ್ಲ ಅವರು ಕೂಡ ಸ್ಟಾರ್ಟ್ ಮಾಡ್ತಾರೆ, ಇಬ್ಬರು ಒಟ್ಟಿಗೆ ಸೇರ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ತುಂಬ ಹೆಲ್ತಿ ಫುಡ್ಗಳನ್ನ ತಿಂದು ವೆಯ್ಟ್ ಗೇನ್ ಆಗೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ವೆಯ್ಟ್ ಗೇನಿಗೆ ತಿನ್ನೋವಂಥ ಐಟಮ್ಸೇ ನಾನು ತಿನ್ನಲ್ಲ. ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ, ಹಾಲು ಇದೆಲ್ಲ ವೆಯ್ಟ್ ಗೇನ್ ಆಗೋದಕ್ಕೆ ತಿನ್ನೋದು. ಇನ್ನೂ ಒಂದಷ್ಟು ಐಟಮ್ಸ್ ಇದೆ, ಬಟರು ಮತ್ತು ಚೀಸು ಇದೆಲ್ಲ ಏನೂ ತಿನ್ನಲ್ಲ ನಾನು. ಅದರೆಲ್ಲ ಸ್ಮೆಲ್ ಕೂಡ ನನಗಾಗಲ್ಲ, ವಾಮಿಟ್ ಮಾಡಿಬಿಡ್ತೀನಿ. ಸೊ ಆ ಥರ ಇದೆ. ಹಾಗಾಗಿ ನಾನೇನು ತಿನ್ನಲ್ವಲ್ಲ ದಪ್ಪ ಆಗೋ ಐಟಮ್, ಅದಕ್ಕೆ ದಪ್ಪ ಆಗಲ್ಲ. ಬಟ್ ಸ್ವಲ್ಪ ಐಟಮ್ಸ್ ತಿಂತೀನಿ. ಆ್ಯಂಡ್ ಕಾಳುಗಳಿದೆಯಲ್ಲ, ಕಾಳುಗಳೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಅದೆಲ್ಲ ತುಂಬ ಇಷ್ಟಪಟ್ಟು ತಿಂತೀನಿ ಕಾಳುಗಳೆಲ್ಲ. ಆ್ಯಂಡ್ ಅದಾದಮೇಲೆ ಎಗ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದನ್ನು ಕೂಡ ತಿಂತೀನಿ. ಸೊ ಅದಕ್ಕೆ ನಾಳೆಯಿಂದ ನೀಟಾಗಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀವಿ.
ಡೈಲಿ ಒಂದಷ್ಟು ಯಾವುದಾದ್ರೂ ಒಂದು ಕಾಳು ಮತ್ತು ಫ್ರೂಟ್ಸು, ಡ್ರೈ ಫ್ರೂಟ್ಸು, ಅದಾದಮೇಲೆ ಒಂದಷ್ಟು ಒಂದು ಸ್ವಲ್ಪ ನೋಡ್ಕೋತಾ ಇದ್ದೀನಿ ಅದ್ರ ಬಗ್ಗೆ ವೆಯ್ಟ್ ಗೇನ್ದು. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ ಯಾವ ಥರ ಏನು ಡೈಲಿ ನಾನು ಯಾವ ಥರ ನಾಳೆಯಿಂದ ಯಾವ ಥರ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಯೋಗ ಮಾಡಬೇಕು ಅನ್ನೋ ಐಡಿಯಾ ಇದೆ, ಬಟ್ ನೋಡೋಣ, ನನಗೆ ಮಾರ್ನಿಂಗ್ ಏನಾದರೂ ಟೈಮ್ ಸಿಕ್ಕಿದ್ರೆ ನೋಡೋಣ. ಆ್ಯಂಡ್ ಸೊ ಅದಕ್ಕೆ ಆ್ಯಂಡ್ ಪೀನಟ್ ಬಟರು ಆ್ಯಕ್ಚುಲಿ ಏನಂದರೆ ನಾನು ಹೊರಗಡೆಯಿಂದ ಪೀನಟ್ ಬಟರ್ ತರಿಸ್ಕೊಂಡಿದ್ದೆ, ಬಟ್ ಏನಂದರೆ ಅದ್ರ ಸ್ಮೆಲ್ಲು ಮತ್ತು ಅದನ್ನು ಟೇಸ್ಟ್ ಮಾಡಿದ ತಕ್ಷಣ ವಾಮಿಟ್ ಬಂದುಬಿಡ್ತು, ನಂಗೆ ತಿನ್ನೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ನಾನು ಮನೇಲೇ ಮಾಡ್ಕೊಂಡು ಆಲ್ರೆಡಿ ಒಂದು ಸಲ ತಿಂದಿದ್ದೆ. ಸೊ ಚೆನ್ನಾಗಿತ್ತು ಟೇಸ್ಟು, ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ ಲಾಸ್ಟ್ ಟೈಮು. ಸೊ ವೀಕ್ಲಿ ಒಂದು ಸಲ ಮಾಡಿಕೊಂಡ್ರೆ ಸಾಕು, because ಅದೇ ಫ್ರಿಜ್ ಇರೋದ್ರಿಂದ ಇಟ್ಕೋಬೋದು ಒಂದು 15 ಡೇಸು. ಫ್ರಿಜ್ ಇಲ್ಲ ಅಂದರೆ ಒಂದು ವೀಕಲ್ಲೆಲ್ಲ ಖಾಲಿ ಮಾಡಿಬಿಡ್ಬೇಕಾಗತ್ತೆ. ಸೊ ಫ್ರಿಜ್ ಇರೋದ್ರಿಂದ ಇಟ್ಕೋಬೋದು. ಸೊ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ ನಾನು, ಫ್ರೆಶ್ ಆಗಿದ್ದರೆ ನನಗೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ವೀಕ್ಲಿ ಒನ್ ಟೈಮ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವೀಕ್ಲಿ ಒಂದೊಂದು ಟೈಮ್ ಪೀನಟ್ ಬಟರ್ ಮಾಡ್ಕೊತೀನಿ, ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಏನಂದರೆ ಲಾಸ್ಟ್ ಟೈಮ್ ನಾನು ಪೀನಟ್ ಬಟರ್ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಆ್ಯಂಡ್ ಈ ಸಲ ವಿತ್ ಚಾಕೋನು ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡಾರ್ಕ್ ಚಾಕ್ಲೇಟ್ ನನಗೆ ಆ್ಯಕ್ಚುಲಿ ಡಾರ್ಕ್ ಚಾಕ್ಲೇಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ಫುಲ್ಲು ಮೆಲ್ಟ್ ಮಾಡ್ಕೊಂಡು ತಿನ್ನಬೇಕು ಅಂತ ಇಷ್ಟ. ಫುಲ್ ಬಿಸಿ ಬಿಸಿ ಚಾಕ್ಲೇಟ್ನ ಫುಲ್ ಬಿಸಿ ಬಿಸಿ ಮಾಡಿಕೊಂಡು ಮೆಲ್ಟ್ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ. ಸೊ ಅದೇ ಥರ ಡಾರ್ಕ್ ಚಾಕ್ಲೇಟ್ ಹಾಕ್ಕೊಂಡು ಪೀನಟ್ ಬಟರ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ನಾಳೆಯಿಂದ ನೀಟಾಗಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಮಿಸ್ ಮಾಡಬಾರ್ದು ಒಂದು ದಿನನೂ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೀವಿ ನಾಳೆಯಿಂದ, ಅದು ಒಂದು. ಸೊ ನಾಳೆಯಿಂದ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾ, 1ನೇ ತಾರೀಕಿಂದನೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಸ್ವಲ್ಪ ಆರ್ಡರ್ಸು ಅದು ಇದು ಇತ್ತಲ್ಲ, ಸ್ವಲ್ಪ ಒಂದೊಂದು ಟೈಮಲ್ಲಿ ಈಗ ಟಯರ್ಡ್ ಆಗಿಬಿಡ್ತಿರುತ್ತೆ. ಈ ಟೈಮಲ್ಲಿ ನಮ್ಗೆ ನಿದ್ದೆ ಬೇಕು, ಏನೂ ಮಾಡೋಕ್ಕಾಗಲ್ಲ. ಬಟ್ ಮನೇಲಿದ್ದಾಗ ಫಾಲೋ ಮಾಡೋಣ. ಸೊ ನೋಡೋಣ ನಾಳೆಯಿಂದ ಹೆಂಗಿರುತ್ತೆ. And full healthy healthy food ತಿನ್ನಬೇಕು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಹೊರಗಡೆ ಅವಾಯ್ಡ್ ಮಾಡಿಬಿಡ್ತೀನಿ. ನಾವೇ ಹೊರಗಡೆ ಏನು ತಿನ್ನಲ್ಲ. ಏಯ್ ಸಾರಾ, ಸಾರಾ, ಯಪ್ಪಾ ತೀಟೆಗಳು ಇಲ್ಲಿ ಹೆಂಗಾಡ್ತವೆ ನೋಡಿ. ಏಯ್, ಸೊ ನಾವು ಹೊರಗಡೆ ಏನು ತಿನ್ನಲ್ಲ ಸದ್ಯಕ್ಕೆ, ಅದೊಂದು ಪ್ರಾಬ್ಲಮ್ ಇಲ್ಲ. ಆದಷ್ಟು ನನಗೆ ಮನೆ ಫುಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಎಸ್ಪೆಷಲಿ ನಾನು ಮಾಡ್ಕೊಂಡು ತಿನ್ನೋದು ಅಂದರೆ ನನಗೆ ತುಂಬಾ ಇಷ್ಟ. ಸೊ ನಾನು ಏನು ತಿಂತೀನಿ, ಎಗ್ ತುಂಬ ಚೆನ್ನಾಗಿ ತಿಂತೀನಿ ಆ್ಯಂಡ್ ಚಿಕನ್ ಚೆನ್ನಾಗಿ ತಿಂತೀನಿ. ಸೊ ನಾನು ಏನು ತಿಂತೀನಿ ಅದನ್ನೇ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಿಂದು ವೆಯ್ಟ್ ಗೇನ್ ಆಗೋಣ ಅಷ್ಟೇ. ಯಾ ನೋಡೋಣ ನಾಳೆಯಿಂದ. ಸಾರಾ ರೀ, ಸಾರನ್ ಕರಿ ನೋಡು ಹೆಂಗಾಡ್ತಾಳೆ ನೋಡು. ತೀಟೆ ತೀಟೆ ಅಂದರೆ ತೀಟೆ. ಸೊ ನೋಡೋಣ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ, ಯಾವ ಥರ ಆಗುತ್ತೆ ಏನು ನೋಡೋಣ. ಎಷ್ಟು ತಿಂಗಳು ತಗೋತೀನಿ, ಸ್ವಲ್ಪನಾದರೂ ದಪ್ಪ ಆಗೋಣ, ಎಷ್ಟು ತಿಂಗಳು ತಗೊಳುತ್ತೆ ನೋಡೋಣ. ಆ್ಯಂಡ್ ನಿಮ್ಮ ಜೊತೆ ಕೂಡ ಈ ಜರ್ನಿನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಗೊತ್ತಾಗುತ್ತೆ ನಿಮಗೆ ಡೈಲಿ ನಾನು ಏನೇನು ತಿನ್ಕೊಂಡು ಬರ್ತೀನಿ. ಆ್ಯಂಡ್ ಮುಂದೆ ಒಂದಿನ ಸ್ವಲ್ಪ ದಪ್ಪ ಆಗಿಬಿಟ್ರೆ ಏನು ಏನು ತಿಂದ್ರಿ ನೀವು ಈ ಥರ ದಪ್ಪ ಆದ್ರಲ್ಲ ಹೆಂಗೆ ಹೇಳಿ ಹೇಳಿ ಅಂತ ಕೇಳ್ತೀರಾ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೂ ಈಸಿ ಆಗುತ್ತೆ, ಯಾರಾದರೂ ವೆಯ್ಟ್ ಗೇನ್ ಆಗಬೇಕು ಅನ್ನೋರಿದ್ದರೆ ಸೊ ನಿಮಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ವೆಯ್ಟ್ ಲಾಸೇ ಜಾಸ್ತಿ ಕೇಳೋದು, ಹೆಂಗೆ ವೆಯ್ಟ್ ಲಾಸ್ ಆಗೋದು ಅಂತ ನಾನು ಕೇಳ್ತೀರಾ. ನಾನೇನೋ ಹೆಂಗೆ ಹೇಳಿ ಗೊತ್ತಿಲ್ಲ, ನಾನು ಇರೋದೇ ಸಣ್ಣ. ಏಯ್ ಆ್ಯಂಡ್ ನಾನು ವೆಯ್ಟ್ ಲಾಸ್ ಬಗ್ಗೆ ಮಾಡೋಕ್ಕಾಗಲ್ಲ ಟಿಪ್ಸು, because ಏನಕ್ಕಂದರೆ ನನಗೆ ಗೊತ್ತಿಲ್ಲ. ನಾನು ನ್ಯಾಚುರಲಾಗಿ ನಾನು ಮಾಮೂಲಿ ಸಣ್ಣನೇ ಇರೋದು ಅವಾಗಿಂದನೂ ಅಷ್ಟೇ. ಅದು ಬಿಟ್ಟರೆ ನಾನೇನು ವೆಯ್ಟ್ ಲಾಸ್ ಆಗಿಲ್ಲ. ಸೊ ಇನ್ನು ಮುಂದೆ ವೆಯ್ಟ್ ಗೇನ್ ಆಗ್ತೀನಿ, ನೋಡೋಣ ಬನ್ನಿ. ಇವಾಗ ಪೀನಟ್ ಬಟರ್ ರೆಡಿ ಮಾಡೋಣ. ಸೊ ಎಸ್, ಕಡಲೆ ಬೀಜನ ಹುರಿದಿದ್ದಾರೆ. ಇಷ್ಟೊಂದು ಜಾಸ್ತಿ ಹುರ್ಕೋಬೇಡಿ, ನನ್ನ ಹಸ್ಬೆಂಡ್ ಸ್ವಲ್ಪ ಜಾಸ್ತಿ ಹುರಿದ್ಬಿಟ್ಟಿದ್ದಾರೆ. ಸೊ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಆ್ಯಂಡ್ it's okay, Chacko ಎಲ್ಲ ಹಾಕೋದ್ರಿಂದ ಓಕೆ, ಚೆನ್ನಾಗಿರುತ್ತೆ. ಆ್ಯಂಡ್ ಅದನ್ನು ಹುರ್ಕೊಂಡು ಸ್ವಲ್ಪ ನೀರು ಏನು ಹಾಕ್ತೇನೆ ಹಾಗೆ ಆಡಿಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರಿ. ಅದಾದಮೇಲೆ ಸ್ವಲ್ಪ ಆಯಿಲು ಮತ್ತು ಹನಿನ ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ಇದನ್ನು ಆ್ಯಡ್ ಮಾಡಿಕೊಂಡು ಮತ್ತು ಡಾರ್ಕ್ ಚಾಕ್ಲೇಟ್ ಕೂಡ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸಿಲಿ ಆಡಿಸ್ದೆ. ಆ್ಯಂಡ್ ಈ ಥರ ಬಂತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ.